ಸೊಂಡೇಕೆರೆ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳ ಕಲರವ, ಹಳ್ಳಿ ಸಂತೆ ವಾತಾವರಣ ಸೃಷ್ಟಿಸಿದ ವಿದ್ಯಾರ್ಥಿಗಳು. ಚಿತ್ರದುರ್ಗ ಜಿಲ್ಲೆಯ ಸೊಂಡೇಕೆರೆ ಸರ್ಕಾರಿ ಶಾಲೆಯಲ್ಲಿ ವಿಜ್ಞಾನ ಮೇಳ ಹಾಗೂ ಮಕ್ಕಳ ಸಂತೆ ಎಂಬ ವಿನೂತನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ತರಕಾರಿ ಮಾರ್ಕೆಟ್ನಲ್ಲಿ ತಾಜಾ ತಾಜಾ ತರಕಾರಿಗಳನ್ನು ಮಾರಾಟಕ್ಕೆ ಇಟ್ಟಿದ್ದು ವಿಶೇಷವಾಗಿತ್ತು. ಅದರಲ್ಲೂ ಶಾಲೆಯ ವಿದ್ಯಾರ್ಥಿಗಳು ಶಾಲೆಯನ್ನು ತರಕಾರಿ ಮಾರ್ಕೆಟ್ ಆಗಿ ಸೃಷ್ಟಿಸಿ ನೋಡುವವರಿಗೆ ಹಳ್ಳಿ ಸಂತೆಯ ವಾತಾವರಣವನ್ನು ಸೃಷ್ಟಿಸಿದರು. ಕೆಲ ವಿದ್ಯಾರ್ಥಿಗಳು ಮನೆಯಿಂದ ತಿನಿಸುಗಳನ್ನು ತಂದು ಮಾರಾಟ ಮಾಡಿದರೆ, ಕೆಲ ವಿದ್ಯಾರ್ಥಿಗಳು ಅಂಗಡಿಗಳಲ್ಲಿ ಬಿಸ್ಕತ್, ಚಾಕ್ಲೇಟ್ ಹಾಗೂ ವಿವಿಧ ರೀತಿಯ ಹಣ್ಣುಗಳನ್ನು, ಎಳೆನೀರು ತಂದು ಸಂತೆಯಲ್ಲಿ ಮಾರಾಟ ಮಾಡಿ ಖುಷಿಪಟ್ಟರು. ಅಷ್ಟೇ ಅಲ್ಲದೆ ಮಕ್ಕಳ ಪೋಷಕರು ಸಹ ಈ ಒಂದು ಸಂತೆಯಲ್ಲಿ ಭಾಗಿಯಾಗಿ ಗಮನ ಸೆಳೆದರು. ಅಷ್ಟೇ ಅಲ್ಲದೆ ಇದೇ ಸಂದರ್ಭದಲ್ಲಿ ಮಕ್ಕಳಿಗೆ ವಿಜ್ಞಾನ ಮೇಳ ಸಹ ಏರ್ಪಡಿಸಲಾಗಿತ್ತು. ಇನ್ನು ಮಕ್ಕಳ ಸಂತೆ ಕಾರ್ಯಕ್ರಮ ಮಾಡುವ ಉದ್ದೇಶ ಮಕ್ಕಳಿಗೆ ವ್ಯಾವಹಾರಿಕ ಜ್ಞಾನ ಬೆಳೆಯಲು ಸಹಾಯವಾಗುತ್ತದೆ. ಎಲ್ಲಾ ಚಟುವಟಿಕೆಗಳನ್ನು ಪಾಲಕರ ಮುಂದೆ ತೋರಿಸುವಂತಹ ಪ್ರಯತ್ನ ಶಿಕ್ಷಕರು ಮಾಡಿದ್ದರು. ಮಕ್ಕಳಲ್ಲಿ ವ್ಯಾವಹಾರಿಕ ಜ್ಞಾನ ಬೆಳೆಯುವಂತೆ ಮಾಡಲು ಈ ಕಾರ್ಯಕ್ರಮದ ಉದ್ದೇಶವಾಗಿದೆ. ಅಷ್ಟೇ ಅಲ್ಲದೆ ಹಳ್ಳಿಗಳಲ್ಲಿ ನಶಿಸಿ ಹೋಗಿರುವ ಹಳ್ಳಿ ಸಂತೆ ಮಕ್ಕಳು ನೆನಪಿಸಿದ್ದು ಬಹಳ ಸಂತೋಷವಾಗಿತ್ತು ಎನ್ನುತ್ತಾರೆ ಗ್ರಾಮದ ಜನರು.
ನಲವತ್ತು ರೂಪಾಯಿ ಕೆಜಿ, ನಲವತ್ತು ರೂಪಾಯಿ ಕೆಜಿ, ನಲವತ್ತು ರೂಪಾಯಿ ಕೆಜಿ.
ಅಲೇ ವಸಿಷ್ಠ, ಕೂಗ ಅಲೇ, ಐದು ರೂಪಾಯಿ ಒಂದನ್ ಬಿಸ್ಕತ್ತು.
ನಲವತ್ತು ರೂಪಾಯಿ ಕೆಜಿ, ನಲವತ್ತು ರೂಪಾಯಿ ಕೆಜಿ, ನಲವತ್ತು ರೂಪಾಯಿ ಕೆಜಿ.
ಅಲೇ ವಸಿಷ್ಠ, ಕೂಗ ಅಲೇ, ಐದು ರೂಪಾಯಿ ಒಂದನ್ ಬಿಸ್ಕತ್ತು.
ನೋಡ.